ಕ್ರೈಸ್ತಲಾಡ ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರ ಆತ್ಮರ ಸಹಾಯದಿಂದ ಇವತ್ತಿನ ಒಂದು ವಾಕ್ಯದ ಭಾಗ ಎಂದರೆ ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಒಂದನೇ ವಾಕ್ಯದನ್ನು ನಾವು ಗಮನಿಸುವುದೇ ಆದರೆ ಪ್ರಿಯರೇ, ಇವತ್ತು ನಾವು ದೇವರ ಮಕ್ಕಳಾಗಿದ್ದೀವಿ. ಅಂದರೆ ಸೈತಾನನಿಂದ ತಪ್ಪಿಸಿಕೊಂಡಂಥ ದೇವರ ಮಕ್ಕಳಾಗಿದ್ದೀವಿ. ನಾವೇನಾಗಿದ್ದೀವಿ? ಸೈತಾನನಿಂದ ತಪ್ಪಿಸಿಕೊಂಡಂತಹ ದೇವರ ಮಕ್ಕಳಾಗಿದ್ದೀವಿ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಕ್ರಿಸ್ತನು ನಮ್ಮನ್ನು ಸ್ವಾತಂತ್ರ್ಯದಲ್ಲಿ ಇರಿಸಬೇಕೆಂದು ನಮ್ಮನ್ನು ಬಿಡುಗಡೆ ಮಾಡಿದನು. ಅದರಲ್ಲಿ ಸ್ಥಿರವಾಗಿ ನಿಲ್ಲಿರಿ, ದಾಸತ್ವದ ನೊಗದಲ್ಲಿ ತಿರುಗಿ ಸಿಕ್ಕಿಕೊಳ್ಳಬೇಡಿರಿ ಅಂತ ಸ್ವಾಮಿ ಸ್ಪಷ್ಟವಾಗಿ ಗಲಾತ್ಯದವರಿಗೆ ಬರೆದ ಪತ್ರಿಕೆಯಲ್ಲಿ ಪೌಲನ ಮೂಲಕ ತಿಳಿಸ್ತಿದ್ದಾರೆ. ಗಲಾತ್ಯ ಐದು ಒಂದರಲ್ಲಿ ಅರ್ಥ ಮಾಡ್ಕೊಳ್ಳಿ. ಕ್ರಿಸ್ತನು ನಮ್ಮನ್ನು ಸ್ವಾತಂತ್ರ್ಯದಲ್ಲಿ ಇರಿಸಬೇಕೆಂದು ನಮ್ಮನ್ನು ಬಿಡುಗಡೆ ಮಾಡಿದನು. ಅಂದರೆ ಕ್ರಿಸ್ತನು ನಮ್ಮನ್ನು ಸ್ವಾತಂತ್ರ್ಯದಲ್ಲಿ ಇರಿಸಬೇಕು, ನಮ್ಮನ್ನು ಬಿಡುಗಡೆ ಮಾಡಿದನು. ಹಾಗಾದರೆ ನೀವು ಒಂದು ನಿಮಿಷ ಆಲೋಚನೆ ಮಾಡಿ ನೋಡಿ ಪ್ರಿಯರೇ, ನೀವು ಚರ್ಚಿಗೆ ಬರುವಾಗ ಅಥವಾ ಆಲಯಕ್ಕೆ ಬರುವಾಗ, ಸಭೆಗೆ ಬರುವಂತಾಗ ನೀವು ಯಾವ ಯಾವ ಸೈತಾನನ ಬಂಧನದಲ್ಲಿದ್ದೀರಾ ಅದನ್ನು ಯೋಚನೆ ಮಾಡಿ. ಸ್ಟಾರ್ಟಿಂಗಲ್ಲಿ ಬಂದಾಗ ಹೂ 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 ಆರಾಧನೆ ಏನು, ಸ್ತೋತ್ರ ಏನು, ಸ್ತುತಿ ಏನು, ಸಾಕ್ಷಿಗಳೇನು ಕೊಟ್ಟಿದ್ದೇ ಕೊಟ್ಟಿದ್ದು ಅದ್ಭುತ ಆಗಿ ಎಲ್ಲ ಆದಮೇಲೆ ಮೆಲ್ಲೆ ಚರ್ಚ್ಗೆ ಕೈ ಕೊಡೋದು, ಸಭಾಪಾಲಕರಿಗೆ ಕೈ ಕೊಡೋದು, ಚರ್ಚಿಗೆ ಬರೋದು ಸ್ಟಾಪ್ ಮಾಡೋದು. ನೋಡಿ ಪ್ರಿಯರೇ, ದೇವರಿಗೆ ನೀವೇ ಲೆಕ್ಕ ಕೊಡಬೇಕಾಗ್ತದೆ, ಅರ್ಥ ಮಾಡ್ಕೊಳ್ಳಿ. ಇವತ್ತು ಏನಾಗ್ತದೆ ಗೊತ್ತಾ? ಕ್ರಿಸ್ತನು ನಮ್ಮನ್ನು ಸ್ವಾತಂತ್ರ್ಯದಲ್ಲಿ ಇರಿಸಬೇಕೆಂದು ಅವ್ರು ನಮ್ಮನ್ನು ಸೈತಾನನ ಬಂಧನದಿಂದ ಬಿಡುಗಡೆ ಮಾಡಿದ್ರು. ಆ ಸ್ವಾತಂತ್ರ್ಯವನ್ನು ದುರುಪಯೋಗ ಮಾಡಿಸ್ಕೊಂಡ್ಬಿಟ್ರೆ ಅದಕ್ಕೆ ದೇವರು ಕಾರಣ ಅಲ್ಲ. ಆದಾಮ ಅವನಿಗೆ ಏನು ಮಾಡಿದ್ರು? ಎಲ್ಲ ಮರದ ಹಣ್ಣನ್ನು ತಿನ್ನು, ಆದರೆ ಒಂದು ಮರದ ಹಣ್ಣನ್ನು ತಿನ್ನಬೇಡದಾಗ ಅವನು ಹೋಗಿ ಏನು ಮಾಡ್ದ? ಅವನು ಕೊಟ್ಟಿರೋ ಸ್ವಾತಂತ್ರ್ಯನ ಹಾಳು ಮಾಡ್ಕೊಂಡು ಅವನು ಏನು ಮಾಡ್ದ? ಅವನು ಹೋಗಿ ಸೈತಾನ ಹೇಳಿದಂತಹ ಹಣ್ಣನ್ನೇ ತಿಂದ, ಒಳ್ಳೇದು ಮತ್ತು ಕೆಟ್ಟದ ಅರಿವನ್ನು ಉಂಟು ಮಾಡೋದು ಹಣ್ಣನ್ನೇ ತಿಂದ. ಹಾಗೆ ಇವತ್ತು ನಾವೇನು ಮಾಡ್ತೀವಿ ಗೊತ್ತಾ? ಸೈತಾನನ ಬಂಧನದಿಂದ ಬಿಡಿಸಿಕೊಳ್ಳುವಲ್ಲಿವರೆಗೂ ಏಸಪ್ಪ ಸ್ತೋತ್ರ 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 ಸ್ತೋತ್ರ, ಅಭಿಷೇಕಾತ್ಮನೇ ಸ್ತೋತ್ರ, ಪರಿಶುದ್ಧಾತ್ಮನೇ ಸ್ತೋತ್ರ ಅಂತ ಹೇಳ್ತೀವಿ. ಬಿಡುಗಡೆ ಆದ ತಕ್ಷಣವೇ ಇವತ್ತು ಎಷ್ಟೋ ಜನ ಲೋಕಕ್ಕೆ ವಾಪಸ್ ಹೋಗಿರೋರಿದ್ದಾರೆ, ಲೋಕದ ಕಾರ್ಯಗಳಿಗೆ ವಾಪಸ್ ಹೋಗಿರೋರಿದ್ದಾರೆ. ಕೇರ್ಫುಲ್ ಆಗಿರಿ ಪ್ರಿಯರೇ. ಇಲ್ಲಿ ಬರ್ತದೆ, ನಿಮ್ಮನ್ನ ದೇವರು ಸ್ವಾತಂತ್ರ್ಯ ನಿಲ್ಲಿಸಬೇಕು ನಿಲ್ಲಿಸಿದಾರಲ್ಲ, ಆ ದೇವರಲ್ಲಿ ಸ್ಥಿರವಾಗಿ ನಿಲ್ಲಿ ಅಂತ ಸ್ವಾಮಿ ಹೇಳ್ತಾರೆ. ದಾಸತ್ವದ ನೊಗದಲ್ಲಿ ತಿರುಗಿ ಸಿಕ್ಕಿ ಹಾಕೊಳ್ಬೇಡ್ರಿ. ನೀವೇನಾದರೂ ಪುನಃ ಕರ್ತನನ್ನು ಬಿಟ್ಟು ನೀವು ಹೋದರೆ ಒಂದಕ್ಕೆ ಏಳು ರೀತಿಯಾದಂಥ ದೆವ್ವಗಳು ಬಂದು ನಿಮ್ಮನ್ನು ಅಟ್ಯಾಕ್ ಮಾಡ್ತಾನೆ ದೇವರ ವಾಕ್ಯದಲ್ಲಿದೆ. ಹಾಗಾದರೆ ಪ್ರಿಯರೇ, ಪರಲೋಕದ ರಾಜ್ಯದ ಸವಿಯನ್ನು ಅನುಭವಿಸಲಿಕ್ಕೋಸ್ಕರ ನೀವು ಚರ್ಚಿಗೆ ಬಂದಿದ್ದೀರಾ, ಪರಲೋಕ ರಾಜ್ಯದ ಸತ್ಯ ಗೊತ್ತಿದೆ. ಇನ್ನೂ ಕೂಡ ಲೋಕದ ಕಾರ್ಯಗಳು ನಾನು ವಿವರಿಸೋದಿಲ್ಲ. ಲೋಕದ ಕಾರ್ಯಗಳನ್ನು ಮಾಡಿ ಪುನಃ ನೀವು ಆ ನೊಗಕ್ಕೆ ಸಿಕ್ಕಾಕೊಂಡ್ರೆ ಕೊನೆಗೆ ನಿಮ್ಮನ್ನು ಬಿಡಿಸೋರು ಯಾರೂ ಇರೋದಿಲ್ಲ. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾವು ಕ್ರಿಸ್ತನೆಂಬ ನೊಗದ ಕೆಳಗಡೆ ಇರಬೇಕು. ಅದು ಹಗುರವಾದದ್ದು, ಹಗುರವಾದದ್ದು ಮತ್ತು ಮೃದುವಾದದ್ದು. ಆದರೆ ಸೈತಾನನ ನೊಗ ಸ್ಟಾರ್ಟಿಂಗಲ್ಲಿ ಹಗುರವಾದಂಗೆ ಕಾಣ್ತದೆ, ಆದರೆ ಬರ್ತಾ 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 ಅದು ಭಾರವಾಗ್ತಾ ಬರ್ತದೆ.
ಬಿಡಿಸಿಕೊಳ್ಳಿಕ್ಕೆ ಆಗದಂಥ ಪರಿಸ್ಥಿತಿ ಬರ್ತದೆ. ಆ ಕಾರಣಕ್ಕೋಸ್ಕರ ಪ್ರಿಯರೇ, ನಮ್ಮನ್ನು ನಾವು ಎಚ್ಚರಿಸಿಕೊಂಡು ಇನ್ನೂ ತಿರುಗಿ ಸೈತಾನ್ ನೊಗದಲ್ಲಿ ಬೀಳದಾಗೆ ನಮ್ಮನ್ನು ನಾವು ಕಾಪಾಡಿಕೊಳ್ಳುವ. ಆಮೇನ್, ಆಮೇನ್, ಆಮೇನ್. Praise the lord ಪ್ರಿಯರೇ.